8ನೇ ವಾರ್ಷಿಕ ಸ್ನೇಹ ಸಮ್ಮೇಳನ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ನಂದೇಶ್ವರ ಜೀರೋ ಪಾಯಿಂಟ್ನಲ್ಲಿ ಇರುವಂತಹ ಶ್ರೀ RS Poojary English medium school Nandeshwara zero point ಇವರ ಸಂಯುಕ್ತ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 8ನೇ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ರವಿ ಎಸ್ ಪೂಜಾರಿ, ಮುಖ್ಯಸ್ಥರು, RSP group Athani ಇವರು ಸಂದರ್ಭದಲ್ಲಿ ಮಾತನಾಡಿದರು. ದಿವ್ಯ ಸಾನ್ನಿಧ್ಯವನ್ನು ಪರಮ ಪೂಜ್ಯ ಶ್ರೀ ಪ್ರಭುದೇವರು ಆನಂದ ಯೋಗಾಶ್ರಮ ರಬಕವಿ ಆಗಮಿಸಿದ್ರು. ಇನ್ನು ಅತಿಥಿಗಳಾಗಿ ಹಜರತ್ ಅಲಿ ಅತಾರ್, ಬಸಲಿಂಗ ಪೂಜಾರಿ, ರಾಮಪ್ಪ ದೇವನವರು, ಬಸಪ್ಪ ಚಂಡಕಿ, ಜಡಪ್ಪ ಕುಂಬಾರ್, ಮಹೇಶ್ ನಾಯಕ್, ಕೇದಾರಿ ಬಿರಡಿ, ಮಲ್ಲಪ್ಪ ಪಾಟೀಲ್. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಹಾಂತೇಶ್ ರಾಮಪ್ಪ ಪೂಜಾರಿ, ಅಧ್ಯಕ್ಷರು, ಶ್ರೀ ಸಿದ್ದೇಶ್ವರ ಶಿಕ್ಷಣ ಸಂಸ್ಥೆ ನಂದೇಶ್ವರ. ಇನ್ನು ವರದಿ ವಾಚನವನ್ನು ಸುಜಾತ ಪೂಜಾರಿ ಅವರು, ಪ್ರಧಾನ ಗುರುಮಾತೆಗಳು ಹಾಗೂ ಸದಾ ಶಿಕ್ಷಕ ಶಿಕ್ಷಕಿಯರು ಹನುಮಂತ ಜಗದೇವ್, ಸ್ವಾತಿ ಕುಲಕರ್ಣಿ, ಪೂಜಾ ಭೂಷಣ್ ಅವರು, ಸ್ವಾತಿ ಮೋಪಗಾರ್, ಶ್ರುತಿ ಬಿರಾದರ್, ಚನ್ನಗೌಡ ಹೊಸಪೇಟೆ, ಪೂನಂ ತೋರ್ಗಲ್, ರೇಖಾ ಜಾಧವ್, ಹಲವಾರು ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವರದಿ ಪೀರು ನಂದೇಶ್ವರ.